ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ದೇವತ್ಕಲ್ ಗ್ರಾಮದಲ್ಲಿ ರಾತ್ರಿ ಸುರಿದಂತ ಮಳೆ ಹಾಗೂ ಬಹಳ ರಭಸವಾಗಿ ಬೀಸಿದ್ದ ಗಾಳಿಗೆ ತೂರಿದ ಮನೆ ಮೇಲ್ಛಾವಣಿಗಳು ಹಾಗೂ ವಿದ್ಯುತ್ ಕಂಬಗಳು ನೆಲಕಚ್ಚಿದ ಅಂಗಡಿ ಮುಂಗಟ್ಟುಗಳು, ಅದರಿಂದಾಗಿ ರೈತರು ಕಂಗಾಲಾಗಿದ್ದಾರೆ. ಈ ಕೂಡಲೇ ವಿಷಯ ತಿಳಿಯುತ್ತಿದ್ದ ಹಾಗೆ ಸ್ಥಳಕ್ಕೆ ಆಗಮಿಸಿದ ಯಾದಗಿರಿ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂಥ ರಾಜ್ಕುಮಾರ್ ನಾಯಕ್ರವರು ಹಾಗೂ ಕಾಂಗ್ರೆಸ್ ಮುಖಂಡರೊಂದಿಗೆ ಹಾನಿಗೊಳಗಾದಂಥ ಮನೆಗಳು ಹಾಗೂ ಅಂಗಡಿಗಳನ್ನು ಪರಿಶೀಲಿಸಿ ಕಂಗಾಲಾದ ರೈತರಿಗೆ ಹಾಗೂ ವ್ಯಾಪಾರಸ್ಥರಿಗೆ ಸಾಂತ್ವನವನ್ನ ತಿಳಿಸಿದ್ದಾರೆ. ಈ ಕೂಡಲೇ ಸರ್ಕಾರದ ಗಮನಕ್ಕೆ ತರುತ್ತೇವೆ, ಆದಷ್ಟು ಬೇಗ ಪರಿಹಾರವನ್ನ ಒದಗಿಸುತ್ತೇವೆ ಅಂತ ರೈತರಿಗೆ ಧೈರ್ಯವನ್ನು ತುಂಬುವ ಕೆಲಸವನ್ನ ಮಾಡಿದ್ರು. ಸುಮಾರು ಮೂವತ್ತಕ್ಕೂ ಹೆಚ್ಚು ಮನೆಗಳು ನೆಲಕಚ್ಚಿದ್ದು ದಿಕ್ಕು ತೋಚದಂತಾಗಿದೆ. ಯಾದಗಿರಿ ಯುವ ಕಾಂಗ್ರೆಸ್ ಅಧ್ಯಕ್ಷರಿಗೆ ಮಹಿಳೆಯರು ಹಾಗೂ ವಯಸ್ಸಾದ ತಾಯಂದಿರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಕುಮಾರ್ ನಾಯ್ಕ್, ಭೀಮರಾಯ್ ಮೂಲಿಮನಿ, ಸಿದ್ದನಗೌಡ ಅಂದ್ರಾಳ್, ಶರಣ ಸೌಕಾರ್ ಮತ್ತು ಅದನ್ನ ಅನೇಕ ಮುಖಂಡರು, ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಭಾಗಿಯಾಗಿದ್ರು.
ಮಳೆಗೆ ಹೇಳ್ರಿ ಹಂಗೆ. ಬಾ ಬಾ ಬಾ, ನೀ ಬಾ, ನೀ ಬಾ.
ಒಂದಿನ ಯಪ್ಪ ಓಟ್ ಹೊರ್ಕೊಂಡು ಹೋಗ್ಯದ, ಒಳಗ್ ಬಿದ್ದದ.
ಹೋಗಿ ಮುದ್ಯಾಕ್ ನೀನು.
ಬಾ. ಇಲ್ಲಿ ಆಳ್ ತಡೆಪ್ಪ, ಸರಿ ಆಕಿ ದಾರಿ ಬಿಡ್ರಿ ಬಾ.
ಏನ್ ಮಾಡಮಪ್ಪ ಯಪ್ಪ, ಹೊಲ ಇಲ್ಲ ಮನೆ ಇಲ್ಲ, ಸುಮ್ ಪತ್ರ ಸತ್ಕೊಂಡಿದ್ದ ಮಗ ನನ್ಗಿಂತ
ಇರ್ಲಿ ಇರ್ಲಿ ಇರ್ಲಿ.
ಬಾಗಿಲು ಹಿಡ್ಕೊಂಡು ನಿಂತೀನಿ ಅಪ್ಪ, ಒಳಗೆ ಹೋಗಿ
ಮ್ಯಾಲಿಂದ್ರ ಮ್ಯಾಲಿಂದ್ರ ತಿರುಪತಿ ಸ್ವಲ್ಪ ಸೈಡ್.
ಅಲ್ಲಿ ಎಳ್ಕೊಂಡು ಹೋಗ್ಯದ.
ಆ ಸ್ಟೇಟ್ ಅಲ್ಲಿ ಬರ್ಕೊಂಡು ಪತ್ರ ಮ್ಯಾಲೆ ಬಿದ್ದ.
ಏನ್ ಮಾಡ್ಲಪ್ಪ ಯಪ್ಪ, ನಮ್ಗಿಂತ ಗೋಳ.
ಏ ಗಾಡಿ ಆ ಕಡೆ ಚೈ.
ನಾವು ಬಡವ್ರು ಇರಬಾರ್ದು, ಹೊಲ ಇಲ್ಲ ಮನೆ ಇಲ್ಲ, ಮಕ್ಕಳು ಹೊಡಿ ಬದುಕ.
ವರದಿ ಪರಮಾತ್ಮ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ, ಯಾದಗಿರಿ.